ಹೇಗೆ?
ಹಾ, ರೆಡಿ ಸರ್.
ಆಕ್ಷನ್.
ಹೇಳು,
ಹೇಗೆ
ಈ ಪೌಡರ್ ನಮಗೆ ಬಂದ ಹಲ್ಲು ನೋವು ನಿಜ ಅಂತೇನೆ?
ಹೇಳ್ದಾಗೆ ಹಲ್ಲು ನೋವು ಇದ್ದಿದ್ರೆ ಅವರು ಆಪಲ್ ನ ರೀತಿ ಕಚ್ಚಕ್ಕಾಗಲ್ಲ ಅಲ್ವಾ? ಕೇಳಿದಕ್ಕೆ thanks.
ಸಹಾಯ ಮಾಡೋಣ.
ಕೇಳಿದಕ್ಕೆ thanks. ಅಡಿಗೆ ಎಲ್ಲ ಮುಗ್ದಿದೆ, ಹಪ್ಳ ಕರೆದ್ರೆ ಮುಗೀತು, ಊಟಕ್ಕೆ ಬಡಿಸ್ಬೋದು.
ಹಪ್ಪಳ.
ಹಪ್ಳನ ಹಪ್ಳನ?
ಹಪ್ಪಳ ಏಕೆ?
ಹಾ, ಹಪ್ಳ ರೆಡಿ.
ಆಕ್ಷನ್.
ಕೇಳಿದಕ್ಕೆ thanks. ಅಡಿಗೆ ಎಲ್ಲ ರೆಡಿ ಇದೆ, ಹಪ್ಳ ಕರೆದ್ರೆ ಮುಗೀತು, ಊಟಕ್ಕೆ ಬಡಿಸ್ಬೋದು.
ಸರಿ, ಈ ಪೌಡರ್ಗೆ ಬಂದ ಹಲ್ಲು ನೋವು ನಿಜ ಅಂತೀನಿ.
ಸರಿ, ಈ ಪೌಡರ್ ನಮಗೆ ಬಂದ ಹಲ್ಲು ನೋವು ನಿಜ ಅಂತೇನೆ?
ಹಲ್ಲು ನೋವು ಆಗ್ತಿದೆ ಅಂತ ಅಷ್ಟೆಲ್ಲ ನಮ್ಮ ಕಣ್ಣು ಮುಂದೆ ಒದ್ದಾಡ್ಕೊಂಡು ಹೋದ್ರಲ್ಲ.
ಹಲ್ ನೋವಾಗ್ತಿದೆ ಅಂತ ನಮ್ ಕಣ್ಮುಂದೆ ಅಷ್ಟೆಲ್ಲ ಒದ್ದಾಡ್ಕೊಂಡು ಹೋದ್ರಲ್ವಾ?
ಸುಮ್ ಸುಮ್ಮನೆ ಯಾರಾದ್ರೂ ನಾಟಕ ಮಾಡ್ತಾರ?
ಅಲ್ಲ ರೀ, ಸುಮ್ ಸುಮ್ನೆ ಯಾರಾದ್ರೂ ಹಾಗೆಲ್ಲ ನಾಟಕ ಮಾಡ್ತಾರ?
ಬೇರೆ ಯಾರು ಆಗಿಲ್ಲ ನಾಟಕ ಮಾಡಲ್ಲ ಕಣೆ, ಆದ್ರೆ ಈ ಪೌಡರ್ ಮಾಡ್ತಾರೆ.
ಏಯ್, ಬೇರೆ ಯಾರು ಹಾಗಾದ್ರೆ ನಾಟಕ ಮಾಡಲ್ಲ ಕಣೆ, ಆದ್ರೆ ಪೌಡರ್ ಮಾಡ್ತಾರೆ.
ಯಾಕಂದ್ರೆ ಬಾಯಿ ಬಿಟ್ಟರೆ ಯಾಕೆ ಎಷ್ಟು ದಿನ ಮುಚ್ಚಿಟ್ರು ಸತ್ಯ ಹೊರಗೆ ಬರ್ತಲ್ಲ.
ಯಾಕೆ ಬಾಯಿ ಬಿಟ್ರೆ ಆಕೆ ಇಷ್ಟು ದಿನ ಮುಚ್ಚಿಟ್ರೋ ಸತ್ಯ ಎಲ್ಲ ಹೊರಕೊಂಡ್ಬಿಡತ್ತಲ್ಲ.
ಯಾಕೆ?
ಯಾವ ಸತ್ಯ?
ಯಾವ ಸತ್ಯನ್ರಿ?
ಇವರೇ ನಾರ್ಮಲ್ ಆಗಿ ಹಲ್ಲು ನೋವು ಹೇಗೆ ಬರುತ್ತೆ ಹೇಳೋಣ.
ಲೇ ಮೀನಾ, ನಾರ್ಮಲ್ ಆಗಿ ಹಲ್ಲು ಹೇಗ್ ಬರುತ್ತೆ ಹೇಳೋಣ? ಊಟ ಆದ್ಮೇಲೆ ಸಣ್ಣದಾಗಿ ಪೇನ್ ಬರುತ್ತೆ, ಊಟ ಮಾಡೋಕ್ಕೂ ಆಗೋದಿಲ್ಲ.
ಆಮೇಲೆ ನೋವು ಜಾಸ್ತಿ ಆಗಿ 2-3 ದಿನಕ್ಕೆ ನಾವು ಡಾಕ್ಟರ್ ಹೋಗ್ಬೇಕಾಗತ್ತೆ.
ಆಮೇಲೆ ನಿಧಾನವಾಗಿ ನೋವು ಜಾಸ್ತಿಯಾಗಿ ಒಂದ್ 2-3 ದಿನಕ್ಕೆ ನಾವು ಡಾಕ್ಟರ್ ಹತ್ರ ಹೋಗ್ಬೇಕಾಗುತ್ತೆ.
ನನಗೆ ಆಗ
ರೀ ಹಾಗ
ಹಾಗೆ. ಆದ್ರೆ ಈ ಒಮ್ಮ ಬೆಳಿಗ್ಗೆ ಎಲ್ಲ ಚೆನ್ನಾಗಿದ್ರು.
ಹಂಗೆ. ಆದ್ರೆ ಈಗಮ್ಮ ಬೆಳಗ್ಗೆ ಎಲ್ಲ ಚೆನ್ನಾಗಿದ್ದು.
ನೀವು ಗೆಸ್ಟ್ ಬೆಳಿಗ್ಗೆ ಈಗ ಸಡನ್ ಆಗಿ
ರೀ, ನಾನು ಅಡ್ಗೆ ಮಾಡ್ಬೇಕಾದ್ರೆ ಕಿಚನ್ ಒಳಗಡೆ ಬಂದ್ರು.
ನೀವು ಗೆಸ್ಟ್ ಕರ್ಕೊಂಡ್ ಬರ್ತಾ ಇದ್ರೆ ಅದಕ್ಕೆ ಅಡಿಗೆ ಎಲ್ಲ ಅಂತ ಕೇಳಿದೆ.
ನೀವ್ ಗೆಸ್ಟ್ನ ಕರ್ಕೊಂಡ್ ಬರ್ತಾ ಇದ್ದೀರಾ, ಅದಕ್ಕೆ ಅಡ್ಗೆ ಎಲ್ಲ ಅಂತ ಹೇಳ್ದೆ.
ಆಗ ಇಲ್ಲಿ ಇದ್ದಿದ್ದ ಆಪಲ್ ತಗೊಂಡು ಅಳಿಲು ಕಚ್ಕೊಂಡು ತಿನ್ನೋ ತರ ಹಂಗೆ ಹೊಟ್ಟೋದ್ರು, ತಿನ್ಕೊಂಡೋದ್ರು.
ಆಗ ಇಲ್ಲಿದ್ದ ಆಪಲ್ ತಗೊಂಡು ಹಂಗೆ ತಿನ್ಕೊಂಡು ಹೋಗ್ಬಿಟ್ರು.
ಈ ಅಳಿಲು ತಿನ್ನುತ್ತಲ್ಲ ಅಳಿಲು ಹಾಗೆ.
ಅಳಿಲಲ್ಲಿ. ಆಗ ಇಲ್ಲಿದ್ದ ಆಪಲ್ ನ ತಗೊಂಡು ಅಳಿಲ್ ತಿನ್ನುತ್ತಲ್ಲ ಹಂಗ್ ತಿನ್ಕೊಂಡು ಹೋಗ್ಬಿಟ್ರು.
ನೀವು ಹೇಳಿದ ಮೇಲೆ ಅಲ್ಲೂ ಇದ್ದಿದ್ರೆ ಅದನ್ನ ಕಚ್ಚಕ್ ಆಗ್ಬಾರ್ದು ಅಲ್ವಾ?
ರೀ, ನೀವ್ ಹೇಳ್ದಾಗೆ ಹಲ್ ನೋವು ಇದ್ದಿದ್ರೆ ಅವರು ಆಪಲ್ ನ ರೀತಿ ಕಚ್ಚಕ್ಕಾಗಲ್ಲ ಅಲ್ವಾ?
ನೀವ್ ಹೇಳ್ದಾಗೆ ನೋಡಿದ್ಯಾ ತ್ರಿಪುರ ಸುಂದರಿ, ಇದನ್ನ ಏನಂತ ಹೇಳು.
ನೋಡಿದ್ಯಾ ತ್ರಿಪುರ ಸುಂದರಿ? ಇದರಿಂದ ನಿನ್ಗೆ ಏನ್ ಅರ್ಥ ಆಯ್ತು?
ಬಾಯ್ ಬಿಟ್ರೆ ಮಲೇಷಿಯಾ ಮ್ಯಾಗುತ್ತೆ, ಸುಮ್ಮನೆ ಬಿಡೋದೇ ಇಲ್ಲ ಅವರು.
ಶ್ರುತಿ ಹಾಕೋ ಪ್ರಶ್ನೆಗಳು ಆ ರೀತಿ ಇರುತ್ತೆ, ಸುಮ್ನೆ ಇರೋದಕ್ ಬಿಡೋದೇ ಇಲ್ಲ ಅವರು.
ಏನೋ ಒಂದ್ ಕೆಟ್ಟ ಮಾತಾಡ್ಸೇ ಮಾತಾಡ್ತಾರೆ.
ಏನೋ ಒಂದ್ ಕೆಟ್ಕಿ ಮಾತಾಡ್ಸೇ ಮಾತಾಡ್ಸ್ತಾರೆ.
ಅವ್ರ ಕೈಲಿ ರೋಹಿಣಿ ಸಿಗಾಪಕ್ಕಳು ನೋಡಿ.
ಪಕ್ಕ ಅವಳ ಕೈ ರೋಹಿಣಿ ಅವ್ರು ಸಿಕ್ಕಾಕೋತಾರೆ ನೋಡ್ತೀವಿ.
ಆ ಸೋನಂ ಪಾಪಡಿ ಬರ್ಲಿ, ವಿಷಯ ಏನಂತ ಗೊತ್ತಾಗತ್ತೆ.
ಸೋನಂ ಪಾಪಡಿ ಬರ್ಲಿ, ವಿಷಯ ಏನು ಅಂತ ಗೊತ್ತಾಗತ್ತೆ.
ನೀನು ಅಡುಗೆ ಹೋಗ್ತಾ ನನಗೆ ಹೇಳು.
ಎಕ್ಸಿಟ್.
ಲೇ, ನೀನು ಅಡಿಗೆ ಮುಗಿದ್ಮೇಲೆ ನನಗೆ ಹೇಳು. ಒಂದ್ ಎರಡು ಹಪ್ಪಳ ತಗೊಂಡು ಹೋಗ್ತೀನಿ.
ಬಂದು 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 ಇಬ್ರು ಯೋಚನೆ ಮಾಡ್ಕೊಂಡು ನಿಂತ್ಕೊಂಡ್ರಿ. ಅಂಗಡಿ ಹೋದ್ರು ಏನು ಹೀಗಾಗೋಯ್ತು ಹೇಗೆ? ಅಲ್ಲಿ ತಿಳಿಸ್ಕೊಂಡಿದ್ರೆ ಆಕ್ಷನ್.
ಏನೇ ಮೀನ ಹಿಂಗಾಗೋಯ್ತು?
ಹೇಗೆ?
ರೆಡಿ ಸರ್.
ಆಕ್ಷನ್.
ಹೇಳು.
ಹೇಗೆ?
ಹಲ್ ಕೀಳ್ಸ್ಕೊಂಡ್ಬಂದ್ಬಿಡ್ತಾಳಲ್ಲೇ.
ಹುಡುಕಾದ್ರೆ ಇನ್ನೇನ್ರಿ ಮಾಡ್ತಾರೆ?
ಉಳ್ಕಾದ್ರೆ ಇನ್ನೇನ್ರಿ ಮಾಡ್ತಾರೆ?
ಲಚ್ಚ ದೇವನಹಳ್ಳಿಯಿಂದ ಯಾರು ಬಂದ್ರೆ ಏನ್ ಕೇಳ್ತೀನಿ?
ಎಕ್ಸಾಂಪಲ್, ಲಚ್ಚಂದೇನಹಳ್ಳಿಯಿಂದ ಯಾರಾದ್ರೂ ಬಂದ್ರೆ ನಾವ್ ಏನ್ ಕೇಳ್ತೀವಿ?
ಏನೋ ಹನುಮ ಮಾರುತಿ ಹೇಗಿದೆ, ಸೊಂಪಿಂದ ನೀರಿದ್ಯಾ, ಕೆರೆ ಕಟ್ಟೆಲ್ಲ ಹೇಗಿದೆ? ಆಕ್ಷನ್.
ಏನೋ ಹನುಮ, ಮಾರುತಿ ಥಿಯೇಟರ್ ಹೆಂಗಿದೆ? ಆ ಸೊಂಪನ್ ಕೆರೆ ಫುಲ್ ಎಲ್ಲ ತುಂಬಿಟ್ಟಿದ್ಯಾ, ಹೆಂಗೆ ಬದೋಗ್ಬಿಟ್ಟಿದ್ಯಾ?
ಕೆರೆ ಕಟ್ಟೆ ಹೆಂಗಿದೆ, ಅದ್ರ ಸ್ನಾನ ಮಾಡಕ್ ಬರ್ತಿದ್ಯಾ, ನೀರ್ವೇಣಿ ಹೆಂಗಳ ಅಂತೆಲ್ಲ ಕೇಳಲ್ವಾ?
ಕೆರೆ ಕಟ್ಟೆ ಹೆಂಗಿದೆ, ಅದ್ರ ಸ್ನಾನ ಮಾಡಕ್ ಬರ್ತಾ ನೀರೆಲ್ಲ ಹೆಂಗಿದೆ, ಮೀನುಗಳು ಹೆಂಗಿದೆ ಅಂತ ಕೇಳೋದಿಲ್ವಾ?
ವೆರಿ ಅದ್ರ ಸ್ನಾನ ಮಾಡಕ್ ಬರ್ತಿದ್ ನೀರ್ವೇಣಿ ಹೆಂಗಳ, ಕೆರೆ ಕಟ್ಟೆ ಎಲ್ಲ ಹೇಗಿದೆ, ಅಲ್ಲಿ ಸ್ನಾನ ಮಾಡಕ್ ಬರ್ತಿದ್ದು ಊಟದಲ್ಲಿ ನೀರ್ವೇಣಿ ಅವಳೆ ಹೆಂಗವಳೆ ಅಂತೆಲ್ಲ ಕೇಳಲ್ವಾ?
ಹಾ, ನೀರ್ವೇಣಿ, ನೀರ್ವೇಣಿ, ಹಾ ಹಾ, ನೀರ್ವೇಣಿ, ಹಾ.
ನೀರ್ವೇಣಿ ಆಯ್ತು.
ಕೆರೆಕಟ್ಟೆ ಹೆಂಗದೆ, ಅದ್ರಲ್ಲಿ ಸ್ನಾನ ಮಾಡಕ್ ಬರ್ತದಲ್ಲ ನೀರ್ವೇಣಿ ಅವಳೆ ಹೆಂಗವಳೆ ಅದೆಲ್ಲ ಕೇಳೋದಿಲ್ವಾ?
ಯಾವ ಅವಳು ನೀರ್ವೇಣಿ ಅದೆಲ್ಲ ನೋಡ್ತಿದ್ದ ನೀನು?
ಯಾವ ನೀರ್ವೇಣಿ ಅದೆಲ್ಲ ನೋಡ್ತಿದ್ರ ನೀವು?
ಅಯ್ಯಯ್ಯ, ನೀರ್ವೇಣಿ ಅಂದ್ರೆ ಹಸು.